ವಿವೇಕಾನಂದರ ಆದರ್ಶ ಪಾಲಿಸಲು Pradeep Ramaswamy ಕರೆ. ಮಕ್ಕಳನ್ನು ವಿವೇಕಾನಂದರ ರೀತಿ ಬೆಳೆಸಿ ಎಂದ ಪ್ರದೀಪ್. ವಿವೇಕಾನಂದರ ಜಯಂತಿ ಆಚರಿಸಿದ ಸ್ವಸ್ಥ ಸಮಿತಿ. ರಾಜಕಾರಣಿಗಳ ನಡೆ ಸರಿಯಿಲ್ಲ ಎಂದ Pradeep Ramaswamy. ಪ್ರಬಂಧ ಸ್ಪರ್ಧೆ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ. ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಸನ್ಮಾನ.
ವಿವೇಕಾನಂದರ ಆದರ್ಶಗಳನ್ನು ಯುವಕರು ಪಾಲಿಸಬೇಕು ಎಂದು ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿ ಅಧ್ಯಕ್ಷ Pradeep Ramaswamy ತಿಳಿಸಿದರು. ಪಟ್ಟಣದ ಶಿಕ್ಷಕರ ಭವನದಲ್ಲಿ ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿ ವತಿಯಿಂದ ಸ್ವಾಮಿ ವಿವೇಕಾನಂದರ 162ನೇ ಜಯಂತಿ ಅಂಗವಾಗಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಯುವ ದಿನಾಚರಣೆ ಹಾಗೂ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಸನ್ಮಾನ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಭಾರತದ ಮೇಲೆ ಅನೇಕರು ದಂಡೆತ್ತಿ ದಾಳಿ ಮಾಡಿದರೂ ಸಂಸ್ಕೃತಿ ಅಳಿಸಲಾಗಲಿಲ್ಲ. ರಾಮಕೃಷ್ಣ ಪರಮಹಂಸರು ವಿವೇಕಾನಂದರ ಮೂಲಕ ಆಧ್ಯಾತ್ಮಿಕತೆಯನ್ನು ವಿಶ್ವಕ್ಕೆ ಸಾರಿದ್ರು. ಮಕ್ಕಳನ್ನು ವಿವೇಕಾನಂದರ ರೀತಿ ಬೆಳೆಸಬೇಕು, ಯುವಕರು ವಿವೇಕಾನಂದರ ಆದರ್ಶಗಳನ್ನು ಪಾಲಿಸಬೇಕು ಎಂದು ಸಲಹೆ ನೀಡಿದರು. ಕೆಲ ರಾಜಕಾರಣಿಗಳ ನಡೆಯಿಂದಾಗಿ ಸಮಾಜ ದಿಕ್ಕು ತಪ್ಪುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಅನ್ಯ ಸಂಸ್ಕೃತಿಗೆ ಮಾರು ಹೋಗದೆ ನಮ್ಮ ಸಂಸ್ಕೃತಿಯನ್ನು ಉಳಿಸಬೇಕು ಎಂದರು.
ದೇಶ ಇಲ್ಲ, ಯಾಕೆಂದ್ರೆ ಅದು ರೂಟ್, ಅದೇ ಬೇರು. ಆಧ್ಯಾತ್ಮ ಅಂದ್ರೆ ನಮ್ಮ ಭಾರತ ದೇಶದ ಸಂಸ್ಕೃತಿಯ ಬೇರು. ಇವತ್ತು ನೋಡ್ತಿದೀವಿ, ಈಗ ಯುಗಾದಿ ಹಬ್ಬ ಬಂದ್ರೆ 1 hour 1 hour 1 ಕಟ್ಟೋರು ಎಲ್ಲ, ಏನ್ ಖುಷಿ, ಯಾರು ಫಸ್ಟ್ ಬಂದ್ರು ಸೆಕೆಂಡ್. ಇವತ್ತಿಲ್ಲ, ಶಾಸ್ತ್ರಕ್ಕೆ ಒಂದು ಎರಡು ಮಾಡ್ತಾರೆ. ದೀಪಾವಳಿ ಹಬ್ಬದಲ್ಲಿ ಬೂದಿ ಬಿಡೋರು ಕೂತ್ಕೊಂಡು ಬಿಡ್ತೀವ. ನಮ್ಮ ಅಮ್ಮ ಮೊನ್ನೆ ಅಂತಿದ್ರು, ನೀವೇನು ಇಷ್ಟುದ್ದ ಬೆಳೆದಿದ್ದೀರಿ ಮಕ್ಕಳು, ಒಂದಿನ ಬೂದಿ ಬಿಡ್ಲಿಲ್ಲ ನೀವು ಅಂತ. ಅಂದ್ರೆ ನಮ್ಮ ದೇಶದ ಸಂಸ್ಕೃತಿ ಇದ್ದಿದ್ದು ಆ ಥರದ ಆಚರಣೆಗಳಲ್ಲಿ, ಬಟ್ ನಶಿಸಿ ಹೋಗ್ತಾ ಇದೆ. ಇವತ್ತು ಬೇರೆಯವರೆಲ್ಲ ಬಂದು ಆಳುವಂಗಾಗಿದೆ. ಏನಕ್ಕೆ ನಾವು ಬೇರೆ ಸಂಸ್ಕೃತಿಗೆ ಇಷ್ಟೊಂದು ಆಕರ್ಷಣೆಗೆ ಒಳಗಾಗ್ತೀವಿ ಅನ್ನೋದೇ ಗೊತ್ತಿಲ್ಲ. ಈಗ ಒಂದು ಕುಂಕುಮ ಹಾಕಬೇಕು, ಓ ಅದು ಓಲ್ಡ್ ಫ್ಯಾಷನ್ ಅನ್ನೋ ಪರಿಸ್ಥಿತಿಗಳಿದ್ದಾವೆ. ಒಂದು ಸಂಸ್ಕೃತಿ, ಅದಕ್ಕೊಂದು ತೂಕ ಇದೆ, ಅರ್ಥ ಇದೆ. ಅವನ್ನ ನಾವು ಏನಕ್ಕೋ ಗೊತ್ತಿಲ್ಲ ವಿದೇಶಿ ಇದಕ್ಕೆ ಮಾರೋಗ್ತಾ ಇದೀವಿ. ಹೊಸ ವರ್ಷ ಯಾವಾಗಿರುತ್ತೆ ನಮಗೆ? ಯುಗಾದಿ. ಯಾಕೆಂದ್ರೆ ಇಡೀ ಪ್ರಕೃತಿನೇ ಚಿಗುರು ಬಂದು ಸಂಭ್ರಮಿಸುತ್ತೆ, ಅದು ನಮ್ಗೆ ಹೊಸ ವರ್ಷ ಅರ್ಥಪೂರ್ಣ. ಬಟ್ ನಾವೇನ್ ಮಾಡ್ತಿದೀವಿ? ಜನವರಿ 1 ಇಂಗ್ಲಿಷ್ ಕ್ಯಾಲೆಂಡರ್ ಇದೆ, ಎಲ್ಲ ಇಡೀ ವ್ಯವಸ್ಥೆನೇ ಮಾರೋಗ್ಬಿಟ್ಟಿದ್ದೀವಿ ನಾವು. ಒಂದು ಕಾಯ್ದೆ ಮಾಡ್ಬೇಕಾದ್ರೆ ಎಷ್ಟು ಚರ್ಚೆಗಳಾಗುವ, ಗಂಟೆ ಗಂಟೆ. ಅದು ವಿರೋಧ ಪಕ್ಷದವ್ರು ಹೇಳಿದ್ರು ಒಳ್ಳೇದಾಗಿದ್ರೆ ತಗೊಳ್ಳೋದು. ಎಷ್ಟು ಗಂಟೆ ಗಂಟೆ ಚರ್ಚೆಗಳು, ಎಂತೆಂಥ ಮೇಧಾವಿಗಳಿದ್ರು, ಎಂತೆಂಥ ಮುಖಂಡರುಗಳಿದ್ರು, ಅವರೆಲ್ಲ ಬಂದಿದ್ದು ಹೆಂಗೆ? ಅವ್ರ ಪ್ರತಿಭೆ, ಅವ್ರ ಮಾತು, ಅವರ ನಾಲೆಡ್ಜು, ಅದ್ರ ಮೇಲೆ ಒಬ್ಬ ರಾಜಕಾರಣಿ ಅಥವಾ ಒಬ್ಬ ನಾಯಕ ಆಗಿ ಬರೋದು. ಇವತ್ತು ಯಾವ ರೀತಿ ಬರ್ತಾ ಇದ್ದಾರೆ? ದುಡ್ಡು ತರ್ತಾರೆ, ದುಡ್ಡು ಖರ್ಚು ಮಾಡ್ತಾರೆ, ಅಲ್ಲಿ ಇನ್ನೊಂದೇನೋ ಮಾಡ್ತಾರೆ, ಇನ್ನೊಂದು ಕಡೆ ಸೀರೆ ಹಾಕ್ತಾರೆ, ಇನ್ನೊಂದು ಕಡೆ ಇನ್ನೊಂದೇನೋ ಮಾಡ್ತಾರೆ. ನಾನು ಯಾರು ಅಂತಲ್ಲ, ಆ ಥರ ಮಾಡಿದ್ರೇನೆ ರಾಜಕೀಯ ಅನ್ನೋದಾಗಿದೆ. ಇನ್ನು ಯಾರನ್ನೂ ಉದ್ದೇಶಿಸಿ ಹೇಳ್ತಾ ಇಲ್ಲ, ವ್ಯವಸ್ಥೆ ಆಗಿದೆ. ಆ ವ್ಯವಸ್ಥೆ ಬದಲಾಗಬೇಕಲ್ವಾ? ಆ ಮೇಲ್ಮನೆ ಇದೆ. ಈಗ ಶಿಕ್ಷಕರ ಪ್ರತಿನಿಧಿಯಾಗಿ ಒಬ್ಬರು ಮೇಲ್ಮನೆಗೆ ಹೋಗ್ತಾರೆ. ಶಿಕ್ಷಕರ ಪ್ರತಿನಿಧಿ ಅವರು ಹೋಗಿ ಆ ಮಕ್ಕಳ ಭವಿಷ್ಯವನ್ನ ರೂಪಿಸುವಂತ, ಶಿಕ್ಷಣ ವ್ಯವಸ್ಥೆಯಲ್ಲಿ ಸುಧಾರಣೆ ತರುವಂತಕ್ಕಂಥ ಕೆಲಸವನ್ನ ಅಲ್ಲಿ ಹೋಗಿ ಆ ಮೇಲ್ಮನೆಯಲ್ಲಿ ಮಾಡಬೇಕು. ಏನಾದ್ರು ಕೆಲವೊಂದು ಕಡೆ ಸ್ಕೂಲ್ಗಳಲ್ಲಿ ಕೇಳ್ತೀನಿ, ಏನ್ ನೋಡಿ ಓಟ್ ಹಾಕಿದ್ರಿ? ಏನಾದ್ರು ಕೂತ್ಕೊಂಡು ಚರ್ಚೆ ಮಾಡಿದಿರಾ? ಶಿಕ್ಷಣ ವ್ಯವಸ್ಥೆಗೆ ಏನಾದ್ರು ಸುಧಾರಣೆ ತರಬಲ್ಲ ಅವರು? ಆ ಶಕ್ತಿ ಇದೆಯಾ? ದುಡ್ಡಲ್ಲಲ್ವಾ ಸರ್ ನಡೀತಾರೆ, ಒಂದು ಓಟಿಗೆ ಇಷ್ಟು. ಏನ್ ಸುಧಾರಣೆ ತರ್ತಾರೆ? ನಾನು ಇಸ್ಕೋಬೇಡಿ ಅಂತ ಹೇಳ್ತೀನಿ, ಆಯ್ತು ತಗೊಳ್ಳಿ, ಕೊಟ್ರೆ ಒಳ್ಳೆಯವ್ರು ಓಟ್ ಹಾಕಿ. ಅದ್ರ ಮೂಲಕ ಇಡೀ ಭಾರತದ ಭವಿಷ್ಯ, ಕರ್ನಾಟಕದ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ ಎಲ್ಲ ನಿಂತಿದೆ. ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳಿಗೆ MLC ಆಗಿ ಹೋಗ್ತಾರೆ ಮೇಲ್ಮನೆ. ಮೇಧಾವಿ, ಮೇಲ್ಮನೆ ಅಂದ್ರೆ ಹಿರಿಯರ ಮನೆ, ಮೇಧಾವಿಗಳ ಮನೆ, ಪ್ರತಿಭಾವಂತರ ಮನೆ. ಆ ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳಿಗೆ ಇಷ್ಟು ದುಡ್ಡು ಕೊಡ್ತಾರೆ, ಓಟ್ ಹಾಕ್ತಾರೆ. ಏನಾದ್ರು ಒಂದು ಕೂತು ಅವ್ರಿಗೆ ತಿಳುವಳಿಕೆ ಇದೆಯಾ ಅಂತ ಏನಾದ್ರು ಒಂದು ಯೋಚನೆ ಮಾಡ್ತಾರ? ಎಷ್ಟು ಬೇಸರ ಆಗುತ್ತೆ ಸಮಾಜ ಈ ದಿಕ್ಕಿನಲ್ಲಿ ಹೋಗ್ತಾ ಇರೋದು ನೋಡಿದ್ರೆ. ಇವ್ನು ನಮ್ಮ ಜಾತಿಯವನು, ಇವ್ನು ನಮ್ಮ ಪಕ್ಷದವನು, ಇವ್ನು ಎಷ್ಟು ದುಡ್ಡು ಕೊಟ್ಟರು, ಬೇಸರ ಆಗಲ್ಲ? ಏನಕ್ಕೆ ಬೇಕು? ಆ ಮೇಲ್ಮನೆಗೆ ಅಷ್ಟು ಸಾವಿರಾರು ಕೋಟಿ ಖರ್ಚಾಗುತ್ತೆ 5 ವರ್ಷ ಒಂದು ಅವಧಿಯಲ್ಲಿ. ಅದು ಸಾರ್ವಜನಿಕರ ದುಡ್ಡಲ್ವಾ? ಪ್ರಶ್ನೆ ಮಾಡಬೇಕಲ್ವ? ಸೊ ನಾನು ನಮ್ಮ ಸಮಿತಿಯ ಮೂಲಕ ಇದನ್ನ ಶಿಕ್ಷಕರ ಮೂಲಕ, ಶಿಕ್ಷಕರೇ ರಾಯಭಾರಿಗಳು ಮಕ್ಕಳಿಗೆ. ನೀವೇನಾಗಿ ಅತ್ಯಂತ ಪ್ರಭಾವ, ತಂದೆ ತಾಯಿಗಳ ಕರ್ತವ್ಯ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚಿನದಂಥ ಕರ್ತವ್ಯ. ಅದಕ್ಕೆ ಹೇಳ್ತಾರೆ ನಾವು ರಾಮಕೃಷ್ಣ ಪರಮಹಂಸರ ರೀತಿ ನೋಡ್ಬೇಕಾಗ್ಲೇ ವಿವೇಕಾನಂದರು ಬರೋದಕ್ಕೆ ಸಾಧ್ಯ ಅಂತ.
ಕೊಣನೂರು ಬಿಎಂ ಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಎಆರ್ ರವಿಕುಮಾರ್, ನಿವೃತ್ತ ಪ್ರಾಂಶುಪಾಲ ಬಸವರಾಜು ಮಾತನಾಡಿದರು. ಮುಖಂಡರಾದ ಪಾಂಡುರಂಗ, ವೀರೇಶ್, ಮಾದೇಶ್, ಸಿದ್ದರಾಮೇಗೌಡ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೃಷ್ಣಯ್ಯ, ಲೋಕೇಶ್, ವಕೀಲ ಶಂಕರಯ್ಯ, ಜಗದೀಶ್, ಸೋಮಣ್ಣ ಇತರರಿದ್ದರು. ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಸಮಾಜ ವಿಜ್ಞಾನ ಶಿಕ್ಷಕರನ್ನು ಸನ್ಮಾನಿಸಲಾಯಿತು.